ಕಾರ್ಮಿಕರ ಜೊತೆಯಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ ಮನೆಯ ಮಾಲೀಕನನ್ನ ಕಾರ್ಕೋಟಕದಿಂದ ಕಾಪಾಡಿ ಪಿಟ್ ಬುಲ್ ಶ್ವಾನವೊಂದು ತನ್ನ ಪ್ರಾಣವನ್ನ ಬಿಟ್ಟಿದೆ. ಈ ಘಟನೆ ಹಾಸನದ ಕಟ್ಟಾಯ ಎಂಬ ಗ್ರಾಮದಲ್ಲಿ ನಡೆದಿದೆ. ತೋಟದ ಮಾಲೀಕ ಶಮಂತ್ ಎಂಬುವರು ಕಾರ್ಮಿಕರ ಜೊತೆ ಕೆಲಸ ಮಾಡ್ತಾ ಇದ್ದಾಗ ಈ ಘಟನೆ ನಡೆದಿದೆ. ಭಾರೀ ಗಾತ್ರದ ನಾಗರಹಾವು ನಿಧಾನವಾಗಿ ಇವರು ಕೆಲಸ ಮಾಡ್ತಾ ಇದ್ದ ಜಾಗಕ್ಕೆ ಬಂದಿದೆ. ಇದರ ಅರಿವಿಲ್ಲದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾ ಇರುವಾಗ ಸಾಕು ನಾಯಿ ಪಿಟ್ ಬುಲ್ ಹಾಗೂ ಡಾಬರ್ಮನ್ ನಾಗರ ಹಾವನ್ನ ಗಮನಿಸಿ ಅದರ ಮೇಲೆ ದಾಳಿ ಮಾಡಿವೆ. ಈ ವೇಳೆ ತೆಂಗಿನ ಗರಿಗಳ ಅಡಿಯಲ್ಲಿ ಅಡಗಿದ್ದ ನಾಗರ ಹಾವನ್ನ ಎಳೆದಾಡಿ ಫೈಟ್ ಮಾಡಿದ ಪಿಟ್ ಬುಲ್ ನಾಗರ ಹಾವಿನ ಕಡಿತಕ್ಕೂ ಒಳಗಾಗಿದೆ. ಆದರೂ ಪಟ್ಟು ಬಿಡದೆ ಹಾವಿನ ಪ್ರಾಣ ಹೋಗುವ ತನಕವೂ ಅದನ್ನು ಎಳೆದಾಡಿ ಕೊನೆಗೆ ತನ್ನ ಪ್ರಾಣವನ್ನ ಬಿಟ್ಟಿದೆ. ಪಿಟ್ಬುಲ್ ಹಲವು ಡಾಗ್ ಶೋಗಳಲ್ಲಿ ಭಾಗವಹಿಸಿ ಬಹುಮಾನ ಪಡ್ಕೊಂಡ ಶ್ವಾನವಾಗಿತ್ತು. ತಮ್ಮ ಪ್ರಾಣ ಉಳಿಸಿ ಪ್ರಾಣ ಬಿಟ್ಟ ಪ್ರೀತಿಯ ಶ್ವಾನಕ್ಕೆ ಶಮಂತ್ ಮನೆಯವರು ಕಣ್ಣೀರಿಟ್ಟಿದ್ದಾರೆ.
ಲೋ ಬುಡ್ಲಾ ಭೀಮಾ, ಸಾಕು. ಏಯ್ ಬಿಡು, ಸಾಕು ಬಿಡು.